ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಮರಿ ಬಂದ್ಬಿಟ್ಟು ಹುಬ್ಬಳ್ಳಿ ರಾವಣ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ, ಕರ್ನಾಟಕ ಶೀಪ್ ಫೀಲ್ಡ್ ಕಡೆಯಿಂದ ಹುಬ್ಬಳ್ಳಿ ರಾವಣಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಅಭಿಮಾನಿಯ ಸೋಲು ಗೆಲುವಿನ ಸರ್ದಾರ ಅವನೇ ನಮ್ಮ ಹುಬ್ಬಳ್ಳಿ ರಾವಣ. ಮಾರ್ಚ್ 2 ರಾವಣಿಗೆ ಹುಟ್ಟುಹಬ್ಬ ಇದೆ ಮತ್ತು ರಕ್ತದಾನ ಇದೆ, ನೇತ್ರದಾನ ಇದೆ. ಸಾಯಂಕಾಲ ರಾವಣಿಗೆ ಹುಟ್ಟುಹಬ್ಬ ಆಚರಣೆ ಇದೆ. ಎಲ್ಲ ಟಗರ್ ಪ್ರೇಮಿಗಳು ಬನ್ನಿ. Happy birthday Ravan.
ನಾವು ಸೆವೆನ್ ಸ್ಟಾರ್ ಸುಂದರ ಮನೆ ಮಾಲಕರು ಮಾತಾಡೋದು. ನಮ್ಮ ಕಡೆಯಿಂದ ಹುಬ್ಬಳ್ಳಿ ರಾವಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಎಕ್ಸ್ ಕರಿಯ 135 ಸಾಕಿನ ಅಮ್ಮಿನಬಾವಿ ಗ್ರೂಪ್ ವತಿಯಿಂದ ಹುಬ್ಬಳ್ಳಿ ರಾವಣಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮಸ್ಕಾರ ಅಣ್ಣ, ಎಡವಟ್ ಕಾಳಿ ಗ್ರೂಪ್ನಿಂದ ಹುಬ್ಳಿ ರಾವಣಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಹುಬ್ಳಿ ರಾವಣ.
ಶ್ರೀ ಉದ್ದಮಾದೇವಿ ಪ್ರಸನ್ನ ವತಿಯಿಂದ ಹುಬ್ಳಿ ರಾವಣ್ಗೆ ಬರ್ತಡೇ.
ಹುಬ್ಬಳ್ಳಿ ರಾವಣ್ಗೆ ಹ್ಯಾಪಿ ಬರ್ತ್ಡೇ. ಜೈ ರಾವಣ. ಅಮ್ಮಿನಬಾವಿ ಗ್ರೂಪ್ ವತಿಯಿಂದ ಹುಬ್ಬಳ್ಳಿ ರಾವಣಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಸಲ್ಕಿನ ಕಡ್ಲಾ ಗ್ರೂಪ್ ಕಡೆಯಿಂದ ಹುಬ್ಬಳ್ಳಿ ರಾವಣ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಗೌಡ ಗ್ರೂಪ್ ಗದಗ್ ವತಿಯಿಂದ ಹುಬ್ಳಿ ರಾವಣಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಗ್ರೂಪ್ ಸರ್ಕಾರ ವತಿಯಿಂದ ಹುಬ್ಳಿ ರಾವಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಬ್ಬಳ್ಳಿ ಮಣ್ಣಿನ ಸಿಡಿಸಿಡಿ ಗುಂಡಿಗಳು.
ಹುಬ್ಳಿ ರಾವಣಿಗೆ ಹ್ಯಾಪಿ ಬರ್ಡೇ ಅಣ್ಣ.
ಬಂದು ಊರಿನಲ್ಲಿ ಒಬ್ಬ ಪರಾಕ್ರಮಿ ರಾಜ ಇದ್ದ, ರತಿಯ ರಾಣಿಯೊಡನೆ ರಾಜ್ಯಭಾರ ಮಾಡುತ್ತಿದ್ದ.
ವತಿಯಿಂದ ಹುಬ್ಬಳ್ಳಿ ರಾವಣ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಬಲ್ಲ ಜೈ ರಾವಣ್.
ಮಂಗಲ್ರಾಣ ಗ್ರೂಪ್ ವತಿಯಿಂದ ಹುಬ್ಳಿ ರಾವಣ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
All the best Ravana.
Happy birthday.
Adadi Hanuma ಗ್ರೂಪಿಂದ ಹುಬ್ಳಿ ರಾವಣಗೆ ಹುಟ್ಟು ಹಬ್ಬದ ಶುಭಾಶಯಗಳು. ಹುಬ್ಳಿ ರಾವಣ.
ಸಾಕಿನ್ ಮೆಟಗೇರಿ ಇವರ ವತಿಯಿಂದ ಹುಬ್ಳಿ ರಾವಣಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ
ಎದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು, ಪ್ರಚಂಡ ರಾವಣ.
ಹಾಕಿದ ರಾಣಾ ಗ್ರೂಪ್ ವತಿಯಿಂದ ಹುಬ್ಳಿ ರಾವಣನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಕುಡಿ ಮೆಲ್ಲಗಣಿ ಗ್ರೂಪ್ ವತಿಯಿಂದ ಹುಬ್ಳಿ ರಾವಣಿಗೆ ವಿಶ್ ಹ್ಯಾಪಿ ಬರ್ತ್ಡೇ. ಜಯ ರಾವಣ.
ಹುಬ್ಬಳ್ಳಿ ರಾವಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಬಾಳು ಜೈ ರಾವಣ.
ನಾಯಕನು ಹುಬ್ಬಳ್ಳಿ ಮಣ್ಣಿನ ಸಿಡಿ ಸಿಡಿ ಗುಂಡಿವನು.
ಸಿಂಹಾದ್ರಿ ಮಚ್ಚ ವತಿಯಿಂದ ಹುಬ್ಳಿ ರಾವಣಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಗ್ರೂಪ್ ಹದಿದಾಳ ವತಿಯಿಂದ ಹುಬ್ಳಿ ರಾವಣಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಣ್ಣ ಸಕ್ರಿದ್ದಲ್ಲ ನೊಣ ಹಣ ಇದ್ರ ಈಗಿನ ಕಾಲ್ ಜನ. ಈ ಬರೋ ಮಾರ್ಚ್ 6ನೇ ತಾರೀಕಿಗೆ ನಮ್ ಬಾಸ್ ಹುಟ್ಟಿದ ದಿನ, ಎಲ್ರು ಬಂದ್ ಬಿಡ್ರಿಪ್ಪ ಅಣ್ಣ. ಹ್ಯಾಶ್ಟ್ಯಾಗ್ ಹುಬ್ಳಿ ರಾವಣ್.
ಬಾಗಲಕೋಟ್ ಗೀತಾ ಗ್ರೂಪ್ ಕಡೆಯಿಂದ ಹುಬ್ಬಳ್ಳಿ ರಾವಣ ಮರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ರಾವಣ.
ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ.
ಹುಬ್ಬಳ್ಳಿ ರಾವಣಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕಡೆಯಿಂದ ರಾವಣ್ ಗ್ರೂಪಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ರಾವಣ್.
ಗ್ರೂಪ್ ಮತ್ತು ರಾಯನ್ ಎಕ್ಸ್ಪ್ರೆಸ್ ಗ್ರೂಪ್ ವತಿಯಿಂದ ಹುಬ್ಬಳ್ಳಿ ರಾವಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಹುಬ್ಬಳ್ಳಿ ರಾವಣ.
ನಾನು ಕಿತ್ತೂರ್ ಬಂಟ ಸಂಗೊಳ್ಳಿ ರಾಯಣ್ಣ ಬಂದೀನಿ.
ವತಿಯಿಂದ ಹುಬ್ಬಳ್ಳಿ ರಾವಣಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ರಾವಣ್, ಜೈ ಭೀಮ್.
ಮತ್ತು ಟಗರಿನ ಮಾಲಕರಿಗೆ ನಮ್ಮ ಗಂಗ್ಯಾ ಸರ್ಕಾರ ಗ್ರೂಪ್ ಬೆಳಗಲಿ ವತಿಯಿಂದ ಹುಬ್ಬಳ್ಳಿ ರಾವಣಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಜೈ ಗಂಗ್ಯಾ.
ಕನ್ನಡ ನಾಡಿನ ಕಲಿಗಿವನು, ಅಧರ್ಮವ ಸಹಿಸದ ನಾಯಕನು, ಹುಬ್ಬಳ್ಳಿ ಮಣ್ಣಿನ ಸಿಡಿ ಸಿಡಿ ಗುಂಡಿವನು.
ಗ್ರೂಪ್ ವತಿಯಿಂದ ಹುಬ್ಬಳ್ಳಿ ರಾವಣಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಬ್ಳಿ ರಾವಣ.
ಗುಡಿಯಲ್ಲಿರೋದ್ ಬಿಟ್ಟು ನಮ್ ಜೊತೆ ಇರೋಕ್ ಬರ್ತಾ ಇದ್ದಾರೆ. ಈ ಉತ್ಸವ ಮಾಡಕ್ಕೆ ನೀವು ತಯಾರಿದ್ದೀರ ತಾನೇ?
ಪಾಮಲ್ಲಿನಿ ಗ್ರೂಪ್ ವತಿಯಿಂದ ಹುಬ್ಬಳ್ಳಿ ರಾವಣಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಜೈ ಹುಬ್ಬಳ್ಳಿ ರಾವಣ.
ನಮ್ಮ ಟಗರು ಬರುತ್ತೆ, ಮತ್ತೆ ಬರ್ತೀವಿ.
ಹುಬ್ಬಳ್ಳಿ ರಾವಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Happy birthday Ravan.
ವತಿಯಿಂದ ಹುಬ್ಬಳ್ಳಿ ರಾವಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾವಣ್ ಗ್ರೂಪ್ ವತಿಯಿಂದ ಎಲ್ಲ ಟಗರು ಪ್ರೇಮಿಗಳಿಗೆ ಹಾಗೂ ಟಗರು ಮಾಲೀಕರಿಗೆ ನಮಸ್ಕಾರ. ಪ್ರತಿ ವರ್ಷದಂಗೆ ಈ ವರ್ಷವೂ ರಾವಣ್ ಬರ್ತಡೇ ಆಚರಿಸತ್ತೀವಿ ಮಾಲಕರ. ರಕ್ತದಾನ ಜೊತೆ ಮತ್ತು ನೇತ್ರದಾನ ಇಟ್ಕೊಂಡಿವಿ. ಆಸಕ್ತಿ ಇರುವಂಥ ದಾನಿಗಳು ದಾನ ಮಾಡ್ಬೋದು ರೀ. ಮತ್ತು ಅದೇ ರೀತಿ ಸಾಯಂಕಾಲ 7:30ಗೆ ಬರ್ತಡೇ ಸೆಲೆಬ್ರೇಷನ್ ಇಟ್ಕೊಂಡಿವಿ. ಯಾರಿಗೆ ಅಡ್ರೆಸ್ ಗೊತ್ತಿಲ್ಲ ನೋಡ್ರಣ್ಣ, ಹುಬ್ಳಿ ಚೆನ್ನಮ್ಮ ಸರ್ಕಲ್ಲಿಗೆ ಬಂದು ಇದ್ರೊಳಗೆ ನಂಬರ್ ಅದಾವ ರೀ, ಒಂದು ಮೂರು ನಂಬರ. ಆ ನಂಬರಿಗೆ ಕಾಲ್ ಮಾಡಿರಿ, ಬಂದು ಕರ್ಕೊಂಡು ಹೋಗ್ತಾರ. ಆದಷ್ಟು ಜನ ಬರ್ರಿ, ಬಂದು ರಾವಣ್ಗೆ ಆಶೀರ್ವಾದ ಮಾಡಿರಿ ಅಂಥೇಳಿ ರಾವಣ್ ಗ್ರೂಪ್ ವತಿಯಿಂದ ಕೇಳ್ಕೊತೀವಿ. ಇದು ಎಲ್ಲರಿಗೆ ಆಹ್ವಾನ ಪತ್ರಿಕೆ. ಇದೊಂದು ರೀಲ್ಸ್ ಅಲ್ಲ, ಪೋಸ್ಟ್ ಅಲ್ರಿ ಮಾಲಕರ, ಎಲ್ಲರಿಗೂ ಇದೊಂದು ಆಹ್ವಾನ ಪತ್ರಿಕೆ. ನಮಸ್ಕಾರ ರೀ.